ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ, ಇವತ್ತು ಸಂತೆ ಮಾಡ್ಕೊಂಬರೋಣ ಸ್ನೇಹಿತರೆ. ನೋಡಿರಿ, ಇವತ್ತು ನಾನು ಸಂತೆ ಮಾಡೋಕೆ ಹೋಗ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಇವತ್ತು ಸಂತೆ ಐತ್ರಿ ನಮ್ಮೂರಲ್ಲಿ. ಅದಕ್ಕೆ ನೋಡಿರಿ ಯಾವ ರೀತಿ ಆಗ್ತದಂತ ನೋಡ್ಕೊಂಬರೋಣ ಬರ್ರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಬಡವರ ವೀಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತೇನೆ. ನೋಡೋಣ ಬರ್ರಿ ಸಂತೆ ಯಾವ ರೀತಿ ಅಂತ. ಜನ ನೋಡಿರಿ ಎಷ್ಟೊಂದು ಅದಾರ ರೀ. ನಾನು ಕೂಡ ಸಂತೆ ಮಾಡಕ್ಕೆ ಬಂದು ನೋಡಿರಿ. ಅದಕ್ಕೆ ಇವಾಗ ಸಂತೆ ಮಾಡ್ಲಾಕ ಬಂದು ನೋಡಿರಿ, ಎಷ್ಟು ಜನ ಅದಾರ ರೀ. ಇವಾಗ ನಾನು ಸಂತೆ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ನೋಡಿರಿ. ಬಂದೆ ರೀ ಇವಾಗ ಅಷ್ಟೇ ಮನೆಗೆ ಬಂದುಬಿಟ್ಟು ಒಂದು ಹೂಕೋಸು ಒಂದು ತೊಗೊಂಡೀನಿ ರೀ. ಹೂಕೋಸು ಒಂದು, ಗೋಬಿ ಗಡ್ಡೆ ಒಂದು ತೊಗೊಂಡೀನಿ ರೀ. ಎರಡು ಕೂಡ ತೊಗೊಂಡು ಈಗ ಅರ್ಧ ಕೆಜಿ ಶೇಂಗಾ ಬೀಜ ತೊಗೊಂಡೀನಿ ರೀ ಸ್ನೇಹಿತರೆ. ಅದಕ್ಕೆ ಎಲ್ಲನೂ ಸಂತೆ ನಿನ್ನೆ ಮಾಡ್ಕೊಂಡು ಬಂದೆ ರೀ ಸ್ನೇಹಿತರೆ. ನಮ್ಮ ವೀಡಿಯೋಸ್ ಇನ್ನೂ ಯಾರು ನೋಡಿಲ್ಲ, ಪ್ಲೀಸ್ ಎಲ್ಲರೂ ಪೂರ್ತಿ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ಅದಕ್ಕೆ ನಾನು ನಿನ್ನೆ ವೀಡಿಯೋಸ್ ಬಿಟ್ಟಿದ್ದಲ್ಲ ರೀ ಸ್ನೇಹಿತರೆ, ನನಗೆ ಕೆಟ್ಟದಾಗಿ ವೀಡಿಯೋಸ್ ಚೆನ್ನಾಗಿ ಮಾಡಲ್ಲ ಅಂತ ಅಂತ ಇದ್ದಾರೆ ಸ್ನೇಹಿತರೆ ನಮಗೆ. ಅದಕ್ಕೆ ನಾನು ವೀಡಿಯೋ ಒಂದು ಒಲೆ ಗುಂಡಿನ ಮ್ಯಾಗ ಮಾಡ್ತೀನಲ್ಲ ರೀ ಸ್ನೇಹಿತರೆ, ಹಾಗಾಗಿ ಎಲ್ಲರೂ ಕೂಡ ನಗ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮ ಪರಿಸ್ಥಿತಿ ಹೇಗದ ನಾನು ಹಾಗೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಂದು ಏನಾದ್ರು ತಪ್ಪಾಗಿದ್ದರೆ ನೀವೆಲ್ಲರೂ ಕೂಡ ಕ್ಷಮಿಸ್ರಿ ಅಂದು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ಆಶೀರ್ವಾದ ಹೀಗೆ ಇರಲ್ಲ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಭಾಳ ಇದೆ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಬರೋಕ್ಕೆ ಸಾಧ್ಯ ನೋಡಿರಿ ಸ್ನೇಹಿತರೆ, ಪ್ಲೀಸ್. ಆಯಿತು, ಟೊಮೆಟೊ 1 ಕೆಜಿ ಅಷ್ಟು ತೊಗೊಂಡೆ ರೀ ಸ್ನೇಹಿತರೆ. 20 ರೂಪಾಯಿ ಕೆಜಿ ಅಂತ 1 ಕಿಲೋ ಅಷ್ಟು ತೊಗೊಂಡೆ ರೀ ನಾನು. 20 ರೂಪಾಯಿ ಕಿಲೋ ಅಂದರು ರೀ, ನಾನು 15 ರೂಪಾಯಿ ಕಿಲೋ ಮಾಡಿ ತೊಗೊಂಡೆ. ಅವ್ರಿಗೇನೋ ತೊಗೊಂಡ್ರಿ ಅರ್ಧ ಕೆಜಿ ಅಷ್ಟೇ ತೊಗೊಂಡೀನಿ ರೀ. 20 ರೂಪಾಯಿ ಅರ್ಧ ಕೆಜಿ ರೀ, 40 ರೂಪಾಯಿ 40 ರೂಪಾಯಿ ಕಿಲೋ ಅಂತ ರೀ. ನಾನು ಅರ್ಧ ಕೆಜಿ ಅಷ್ಟೇ ತೊಗೊಂಡ್ರಿ. ಸಂಜೆಗೆ ಕೊಯ್ದು ಇಟ್ಕೊಂಡಿದ್ರಿ. ಅದಕ್ಕೆ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಕೊಯ್ದು ಇಟ್ಕೊಂಡು ಇವಾಗ ಅವರಿಗೆ ಪಲ್ಯ ಮಾಡಿದ್ರೆ ಆಯ್ತಂತ ಅವ್ರಿಗೆಲ್ಲ ಹಾಕೋತಾ ಇದ್ದೀನಿ ರೀ ಸ್ನೇಹಿತರೆ. ಇವತ್ತು ಬೆಳಗ್ಗೆನೇ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಮ್ಮ ಮನ್ಯಾಗವರು ಜಲ್ದಿನೇ ನೀರು ಬಿಡ್ಬೇಕು, ನೀರು ಕಬ್ಬಿ ನೀರು ಬಿಡೋದೈತಲ್ಲ ರೀ, ಅವ್ರು ಹೋಗ್ಯಾರ ರೀ. ಅದಕ್ಕೆ ನಾನು ಬೆಳಗ್ಗೆನೇ ಬ್ಲಾಗ ಚಾಲು ಮಾಡಿ ನೋಡಿರಿ ಸ್ನೇಹಿತರೆ. ನೋಡಿರಿ ಬೆಳಗ್ಗೆನೇ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ಬೋದು ರೀ. ನಮ್ಮ ಮನೆ ಎದುರು ಎಷ್ಟು ಚೆನ್ನಾಗಿ ಎದುರೇ ಚಂದ್ರಮುತ್ತೆ ಕಾಣ್ತಾ ಇದೆ ನೋಡಿರಿ, ಅಲ್ಲಿ ನೋಡ್ಬೋದು ರೀ. ಅದಕ್ಕೆ ಬರ್ರಿ ಇವಾಗ ಅನ್ನ ಮಾಡ್ಬೇಕು ರೀ. ಇನ್ನು ಅನ್ನ ಮಾಡೋಕೆ ಹೆಸರಿಟ್ಟಿದ್ದೀನಿ ರೀ ಸ್ನೇಹಿತರೆ. ನೀರು ಇಲ್ಲಿ ಒಳಗೆ ಲೈಟ್ ಇಲ್ಲ ರೀ ಸ್ನೇಹಿತರೆ, ಹಾಗಾಗಿ ಜರ ಕತ್ಲು ಕತ್ಲೆ ಕಾಣ್ತದೆ ರೀ, ಎಲ್ಲರೂ ಕ್ಷಮಿಸ್ರಿ. ಅದಕ್ಕೆ ಇವಾಗ ಅಕ್ಕಿ ತೊಗೋತಾ ಇದ್ದೀನಿ ನೋಡಿರಿ. ರಾಸನ್ ಅಕ್ಕಿನೇ ರೀ ಸ್ನೇಹಿತರೆ. ಅದಕ್ಕೆ ರಾಸನ್ ಅಕ್ಕಿನೇ ಮಾಡ್ತೇವೆ ರೀ ನಾವು. ನುಚ್ಚಕ್ಕಿ ಅದು ಏನು ತರ್ತೇವೆ, ಅಲ್ಲಿ ಊರಲ್ಲಿದ್ದಾಗ ತರ್ತಿದ್ದೇವೆ ರೀ, ಇಲ್ಲಿ ರಾಸನ್ ಅಕ್ಕಿನೇ ತೊಗೊಂಡು ಹೊಂಟೀವಿ ರೀ. ಅದಕ್ಕೆ ನೋಡಿರಿ ಎಷ್ಟು ಅಕ್ಕಿ ಆದ್ರೆ ನನಗೆ ಸಾಕಾಗುತ್ತೆ ರೀ. ಸಾಕು ರೀ, ಎಷ್ಟು ಅಕ್ಕಿ ಆದರೆ ಎಷ್ಟು ಅನ್ನ ಆದ್ರೆ ಮನಸ್ತಾಗ್ತದೆ ಸಂಜೆ ತನಕ. ಅದಕ್ಕೆ ಇಷ್ಟು ಅಕ್ಕಿ ತೊಗೊಂಡು ಮರ ಇಲ್ಲಲ್ಲ ರೀ, ಅದಕ್ಕೆ ನಾನು ಮರ ತೊಗೊಂಡಿಲ್ಲ ರೀ. ಏನೋ ಇಲ್ಲಿ ಬಂದು ಅಲ್ಲೇ ಮನೆ ಊರಲ್ಲೇ ಬಿಟ್ಟು ಬಂದ್ರಿ, ಎಲ್ಲ ತರೋಕ್ಕಾಗಲ್ಲಲ್ಲ ರೀ ಸ್ನೇಹಿತರೆ, ಹಾಗಾಗಿ ತರಲಿಲ್ಲ. ಅದಕ್ಕೆ ಇಲ್ಲಿ ಒಂದು ಪಾತ್ರೆಯಲ್ಲೇ ಹಸನು ಮಾಡ್ಕೋತಾ ಇದ್ದೀನಿ ರೀ. ಕಡ್ಡಿ ಕಸ ಕಲ್ಲು ಏನಾದರೂ ಇದ್ದರೆ ಹಿಂಗೆ ಕ್ಲೀನಾಗಿ ಇದರಲ್ಲೇ ತಕ್ಕೋತಾ ಇದ್ದೀನಿ ರೀ. ಮರ ಆದ್ರೆ ಹಸನು ಕೇರ್ಕೊಬೋದು ರೀ. ಅದಕ್ಕೆ ಎಲ್ಲ ಊರಲ್ಲೇ ಬಿಟ್ಟು ಬಂದೀವಲ್ಲ ರೀ, ಹಾಗಾಗಿ ಇದರಷ್ಟರಲ್ಲೇ ಮಾಡ್ಬೇಕು ನೋಡಿರಿ. ಅದಕ್ಕೆ ಇವಾಗ ನೀರು ಹಾಕಿ ತೊಳ್ಕೊತಾ ಇದ್ದೀನಿ ನೋಡಿರಿ. ಅಕ್ಕಿ ಎಲ್ಲ ಕ್ಲೀನಾಗಿ 3 ಸರಿ ತೊಳ್ಕೊಬೇಕ್ರಿ ಸ್ನೇಹಿತರೆ. ನಾನು 3 ಸರ್ತಿ ತೊಳ್ಕೊತೀನಿ ರೀ ಅಕ್ಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಇವಾಗ ನೀರು ಹೆಸ್ರು ಇಟ್ಟಿದ್ದೀನಿ ರೀ. ನೀರು ಹೆಸ್ರು ಬಿಟ್ಟುಬಿಟ್ಟು ಅಕ್ಕಿ ತೊಳ್ಕೊಂಡೆ ನೋಡಿರಿ. ಇವಾಗ ನೀರು ಹೆಸ್ರು ಬಂದವ್ರಿ, ಅಕ್ಕಿ ಹಾಕೋತೀನಿ ರೀ.
ಅಕ್ಕಿ ಎಲ್ಲ ಹಾಕೋಬೇಕ್ರಿ. ಸ್ವಲ್ಪ ಕತ್ತಲೆ ಕಾಣ್ತಾ ಇದೆ ರೀ, ಒಳಗಡೆ ಲೈಟ್ ಇಲ್ಲರಿ ಸ್ನೇಹಿತರೆ. ಅದಕ್ಕೆ ಹೊರಗಿನ ಮನ್ಯಾಗ ಅಷ್ಟೇ ಲೈಟ್ ಐತ್ರಿ. ಈ ಕಡೆ ಅಡುಗೆ ಮನ್ಯಾಗ ಕರೆಂಟೇ ಜಲ್ದಿ ಇದು ಆಗ್ತಾಯಿಲ್ಲ ಸ್ನೇಹಿತರೆ. ಲೈಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತದ್ರಿ. ಅದಕ್ಕೆ ಕತ್ಲೆ ಕತ್ಲೆ ಕಾಣ್ತಾ ಇದ್ದಾರೆ. ಎಲ್ಲರೂ ಕ್ಷಮಿಸ್ರಿ ಸ್ನೇಹಿತರೆ. ಅದಕ್ಕೆ ಇವಾಗ ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಮಚ ತಿರುವಿ ನಾನು ಇವಾಗ ಅಷ್ಟೇ ಢಕ್ಕನ್ ಕ್ಲೋಸ್ ಮಾಡಿದೆ ನೋಡಿ ಸ್ನೇಹಿತರೆ. ನೋಡಿರಿ, ಇವಾಗ ಅನ್ನ ಕುದೀತಾ ಇದೆ ರೀ. ಅನ್ನ ಅಷ್ಟು ಕುದೀತಾ ಇದೆ ನೋಡಿರಿ ಸ್ನೇಹಿತರೆ. ಇದೇ ರೀತಿಯೇ ಮಾಡ್ತೀನಿ ರೀ ಸ್ನೇಹಿತರೆ. ಅಡುಗೆ ಎಲ್ಲ ನಮ್ಮದು ನಾವು ಒಲೆ ಮ್ಯಾಗ ಮಾಡ್ತೀವಂತ್ರಿ ಸ್ನೇಹಿತರೆ. ಅದಕ್ಕೆ ನಮಗೆಲ್ಲರೂ ಒಲೆ ಮ್ಯಾಗೆ ಅಡುಗೆ ಮಾಡ್ತಾರೆ ಇವರು ಅಂತೇಳಿ ಕೇಶಿಂದ ಎಲ್ಲರೂ ನಾಲ್ಕು ಬಿಡ್ತಾ ಇದ್ದಾರೆ ಸ್ನೇಹಿತರೆ. ಒಲೆ ಮ್ಯಾಗಿಂದ ಅಡುಗೆ ನಿಮಗೆ ಚೆನ್ನಾಗಿ ನನ್ನ ವೀಡಿಯೋ ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಸ್ನೇಹಿತರೆ. ನಿಮ್ಮ ನನ್ನ ವೀಡಿಯೋ ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇದ್ರೆ ಸಾಕ್ರಿ ಸ್ನೇಹಿತರೆ. ನಿಮ್ಮೆಲ್ಲರ ಕೃಪೆ ನನ್ನ ಮ್ಯಾಗಿರಲಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನಾನು ಯಾರೋ ಏನೋ ಅಂದ್ರಂತ ನಾನು ಯಾರ ಕೈಲೂ ನಾನು ಅನ್ಸ್ಕೋತನೂ ಇಲ್ಲ, ಆಡೋಕ್ಕೂ ಹೋಗಲ್ಲ ರೀ ಸ್ನೇಹಿತರೆ. ನಾನು ನಮ್ಮದು ಹ್ಯಾಂಗೆ ಪರಿಸ್ಥಿತಿ ಅದ ಹಂಗೆ ನಾನು ಅಡುಗೆ ಮಾಡಿ ನಿಮ್ಮ ಜೊತೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಅವರೆಲ್ಲ ಗ್ಯಾಸಿನ ಮ್ಯಾಗ ಮಾಡ್ತಾರಲ್ಲ ರೀ, ಹಾಗಾಗಿ ನಮಗೆ ನೋಡಿ ನಕ್ಕು ಬಿಡ್ತಾರೆ ರೀ ಸ್ನೇಹಿತರೆ. ಅದಕ್ಕೆ ಅವ್ರಿಗೆ ನಡೀತದೆ ರೀ, ಅವರು ಎಲ್ಲ ಮನ್ಯಾಗ ಚೆನ್ನಾಗಿ ಅದಾರ ರೀ, ಎಲ್ಲರೂ ನಡೀತದೆ ರೀ. ನಮ್ಮ ಮನ್ಯಾಗ ನಮ್ಮ ಪರಿಸ್ಥಿತಿ ಹೆಂಗದ ನಾವು ಆ ರೀತಿ ಮಾಡ್ಕೊಂಡು ಹೋಗ್ತೇವೆ ರೀ ಸ್ನೇಹಿತರೆ. ಅದಕ್ಕೆ ನಾವು ಗ್ಯಾಸಿನ ಮ್ಯಾಗೆ ಅಡುಗೆ ಮಾಡಬೇಕು, ಅದ್ರ ಮ್ಯಾಗೆ ಅಡುಗೆ ಮಾಡಬೇಕು ಅಂತೇಳಿ ನಾನೇನು ಕೂಡ ಆಸೆ ಪಡೋದಿಲ್ಲ ರೀ ಸ್ನೇಹಿತರೆ. ಇದ್ದಷ್ಟರಲ್ಲೇ ಅಡುಗೆ ಮಾಡ್ತೇವೆ ನೋಡಿರಿ. ಅದಕ್ಕೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನಗೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಒಲೆ ಮ್ಯಾಗಿಂದ ಅಡುಗೆ ನಾನು ಚೆನ್ನಾಗಿ ವೀಡಿಯೋಸ್ ಬಿಡ್ತಾಯಿಲ್ಲ ಅಂತ ಅಂತ ಇದ್ದಾರೆ ಸ್ನೇಹಿತರೆ ನನಗೆ. ಅದಕ್ಕೆ ನಾನು ವೀಡಿಯೋ ಚೆನ್ನಾಗದನ ಇಲ್ಲ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಬರ್ರಿ, ಇವಾಗ ನಾನು ಮಿಕ್ಸಿ ಹಾಕ್ಬೇಕಂತ ಮಿಕ್ಸಿ ತೊಗೊಳತ್ತೀನಿ ನೋಡಿರಿ. ಅದಕ್ಕೆ ಶೇಂಗಾ ಎಲ್ಲ ಹುರಿದು ಇಟ್ಕೊಂಡಿನಲ್ಲ ರೀ ಸ್ನೇಹಿತರೆ. ಇವಾಗ ಮಿಕ್ಸಿ ಹಾಕೊಂಬರ್ಬೇಕು ರೀ. ಒಂದಿಷ್ಟು ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಹಿಂಗೆ ಶೇಂಗಾ ಮಿಕ್ಸಿಯಲ್ಲಿ ರುಬ್ಕೋಬೇಕು ರೀ. ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೊಂಡು ಬಂದು ಇವಾಗ ನಾನು ಅವ್ರಿಕೆ ಎಲ್ಲ ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ಲ ರೀ ಸ್ನೇಹಿತರೆ. ಅವ್ರಿಗೆ ಎಲ್ಲ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡೆ ನೋಡಿರಿ. ನಮ್ಮ ಕಡೆ ಸಾಟ್ ಅಂತಾರೆ ನೋಡಿರಿ, ನಾವು ಉಪ್ಪು ಅಂತೇವೆ ರೀ. ಅದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ರೀ, ಅದು ಹುರ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದಿರೋದು ಶೇಂಗಾದ ಪುಡಿ ನೋಡಿರಿ ಇದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ನಿನ್ನೆ ತೊಗೊಲಿಲ್ಲ ರೀ ಹವಾ ಅಂತೇಳಿ ಬಿಟ್ಟೆ, ಸಪ್ಪನೆ ಹಸಿ ಇದ್ದಂಗೆ ಅವ ರೀ. ಅದಕ್ಕೆ ಅದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡು ಬರ್ಬೇಕು ನೋಡಿರಿ ಸ್ನೇಹಿತರೆ. ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿರಿ. ಕಲರ್ ಕಲರ್ ಆಗ್ಯದ ರೀ ಖಾರ. ಅದಕ್ಕೆ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇದರಲ್ಲಿ ಹಾಕೋಬೇಕ್ರಿ ಸ್ನೇಹಿತರೆ. ನೋಡಿರಿ, ಇವಾಗ ಒಂದೆರಡು ಒಳ್ಳು ಇಲ್ಲಲ್ರಿ, ಹಾಗಾಗಿ ನಾನು ಒಂದು ಇದ್ರ ಮ್ಯಾಗೆ ಹಾಕಿ ಜರ ಬೆರಳಿನಿಂದ ಕುಟ್ಕೋತಾ ಇದ್ದೀನಿ ನೋಡಿರಿ ಬೆಳ್ಳುಳ್ಳಿ. ಈ ರೀತಿ ಅದು ನೋಡಿರಿ. ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ ರೀ. ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ ರೀ. ತುಂಬ ಸಿಂಪಲಾಗಿ ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ನಾನು ಜಾಸ್ತಿ ಏನು ಸಾಮಗ್ರಿಗಳು ಹಾಕಲ್ಲ ರೀ, ಇದ್ದಷ್ಟಲ್ಲೇ ನಾವು ಅಡುಗೆ ಮಾಡ್ತೇವೆ ರೀ ಸ್ನೇಹಿತರೆ. ಅದು ಬೇಕು ಇದು ಬೇಕಂತೇನಿಲ್ಲ ರೀ ಸ್ನೇಹಿತರೆ. ನೋಡಿರಿ, ಇವಾಗ ಅಷ್ಟೇ ಜೀರಿಗೆ ಸಾಸಿವೆ ಹಾಕೊಂಡ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೊಳ್ಳಿ ನೋಡಿರಿ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಉರಿ ಹಚ್ಕೋತಾ ಇದ್ದೀನಿ ರೀ. ಉರಿ ಹಚ್ಬೇಕ್ರಿ, ಹಂಗೆ ಸ್ವಲ್ಪ ಆರ್ತದೆ ರೀ, ಒಳಗೆ ಗಾಳಿ ಬಿಡ್ತದೆ ರೀ ಈ ಕಡೆ ಬಗಲ. ಅದಕ್ಕೆ ಇವಾಗೆಲ್ಲ ನಾನು ಅರಿಶಿನ ಖಾರ ಉಪ್ಪು ಹಾಕ್ಕೊಂಡಿದ್ರಲ್ಲ ರೀ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ತುಂಬ ಸಿಂಪಲಾಗಿ ಅವರೆಕಾಯಿ ಪಲ್ಯ ಮಾಡ್ಬೋದು ರೀ ಸ್ನೇಹಿತರೆ. ನಾವು ಇದೇ ರೀತಿಯೇ ಮಾಡೋದು ನೋಡಿರಿ ಹಳ್ಳಿ ಕಡೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಂತ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನೋಡಿರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಡಕ್ಕನ್ ಮುಚ್ಚಿಬಿಟ್ಟು ನೋಡಿರಿ. ಇವಾಗ ಅಷ್ಟೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತು ಅಂತೇಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ. ಹಾಕ್ಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಟಮಟೆ ನಂಗೆ ನೆನಪಾಗಲಿಲ್ಲ ರೀ ಸ್ನೇಹಿತರೆ, ಅದಕ್ಕೆ ಇವಾಗ ಅಷ್ಟೇ ಕೊಯ್ದು ಹಾಕೊಂಡ್ರಿ. ಒಂದು ಟಮಟೆ ಕೊಯ್ದು ಹಾಕೊಂಡು ಇವಾಗ ಸ್ವಲ್ಪ ಕುದಿಸ್ಕೋಬೇಕ್ರಿ. ಕುಸ್ಕೊಂಡ ನಂತರ ನೋಡಿರಿ ಪಲ್ಯ ಯಾವ ರೀತಿ ಆಗ್ಯದ ಅಂತ. ಬಿಸಿ ಬಿಸಿ ಅವರೆಕಾಯಿ ಪಲ್ಯ ನೋಡಿರಿ, ರೊಟ್ಟಿ ಜೊತೆಯಲ್ಲಿ ಚಪಾತಿ ಜೊತೆಯಲ್ಲಿ ತುಂಬ ಸೂಪರಾಗಿರ್ತದೆ ನೋಡಿರಿ. ಬರ್ರಿ ಒಂದು ರಂಗೋಲಿ ಇಳಿಸೋಣ ಅಂತ ಇಳಿಸ್ತಾ ಇದ್ದೀನಿ ರೀ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ರಂಗೋಲಿ ಇಳಿಸ್ತಿದ್ದೀನಿ ನೋಡಿರಿ ಸ್ನೇಹಿತರೆ. ನಾ ಏನು ಜಾಸ್ತಿ ಸಾಲಿ ಕಲ್ತಿರಲಿಲ್ಲ ರೀ ಸ್ನೇಹಿತರೆ, ನಾನು ಕೂಡ 7ನೇ ಅಷ್ಟೇ ಸಾಲಿ ಕಲ್ತಿರೋದು ರೀ ಸ್ನೇಹಿತರೆ. ಅದಕ್ಕೆ ಬಂದಷ್ಟೇ ನಿಮ್ಮ ಜೊತೆಗೆ ನಾನು ರಂಗೋಲಿ ಇಳಿಸೋದು ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಇದೇ ಥರ ನಮ್ಮ ವೀಡಿಯೋಸ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ ಅಂತ ಹೇಳುತ್ತೇನೆ ಸ್ನೇಹಿತರೆ. ಎಲ್ಲರ ಕೃಪೆಯಿಂದ ನನಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ. ತುಂಬ ಸಿಂಪಲಾಗಿ 8 ಚುಕ್ಕಿ 2 ಸಲ ನೋಡಿರಿ ಸ್ನೇಹಿತರೆ. ಇದೇ ರೀತಿಯೇ ಎಲ್ಲ ಕಡೆ ಇಳಿಸ್ಕೋಬೇಕು ನೋಡಿರಿ. ನೋಡ್ಬರಕ ಹಿಂಗೆ ಮಾಡಿ 8 ಚುಕ್ಕಿ 2 ಸಲ ರೀ. ತುಂಬ ಸಿಂಪಲಾಗಿ ಎಲ್ಲರೂ ಕೂಡ ಇಳಿಸ್ಬೋದು ರೀ ಸ್ನೇಹಿತರೆ ರಂಗೋಲಿ. ಅದಕ್ಕೆ ಇದರಲ್ಲೇ 2 ಥರ ರಂಗೋಲಿ ಬರ್ತದೆ ರೀ ಇದೇ ಚುಕ್ಕಿದಾಗೆ. ಅದಕ್ಕೆ ಮತ್ತು ನಾಳೆ ನಿಮ್ಮ ಜೊತೆಗೆ ನಾನು ರಂಗೋಲಿ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ. ಮತ್ತು ನಾಳೆ ನಿಮ್ಮ ಜೊತೆಗೆ ನಾನು ರಂಗೋಲಿ ವಿಡಿಯೋ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಎಲ್ಲರೂ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ತುಂಬ ಸಿಂಪಲಾಗಿ ರಂಗೋಲಿ ರೀ. ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ.